Good morning friends, welcome back to Prakruthi Halli Vlogs. Friends, ಬೆಳಿಗ್ಗೆನೇ ತಿಂಡಿ ತಿನ್ಲಿಕ್ಕೆ ಕೂತ್ಕೊಂಡಿದ್ದೇನೆ. ಇವತ್ತು ಅಮ್ಮ ಗೋಳಿ ಬಜೆ ಮಾಡಿದ್ದಾರೆ. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ ಗೋಳಿ ಬಜೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಗೋಳಿ ಬಜೆ. ಸೊ ಗೋಳಿ ಬಜೆಗೆ ಚಟ್ನಿ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ, ಸ್ಪಾಂಜಿ ಆಗಿದೆ. ಗೋಳಿ ಬಜೆಗೆ ಚಟ್ನಿ ಒಳ್ಳೆ ಕಾಂಬಿನೇಷನ್, ಚೆನ್ನಾಗಾಗುತ್ತೆ. ಸಾಂಬಾರು ಸಹ ಚೆನ್ನಾಗಾಗುತ್ತೆ, ಆದರೆ ನಮಗೆ ಚಟ್ನಿನೇ ಇಷ್ಟ ಗೋಳಿ ಬಜೆಗೆ. ಹಾಗಾಗಿ ಅಮ್ಮ ಇವತ್ತು ಚಟ್ನಿ ಮಾಡಿದ್ದಾರೆ. ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಮೀನು ಬಂದಿದೆ ಮನೆ ಹತ್ರ, ಮಾರ್ಲಿಕ್ಕೆ ಬರ್ತಾರೆ. ಹೆಚ್ಚಿಲ್ಲ ಮೀನು, ಸ್ವಲ್ಪನೇ ಇರೋದು. ಇದು ನೋಡಿ ಒಂದು ಗಾಂಡ್ಲಿದೆ ಆಯ್ತಾ, ಆ ಒಂದು ಗಾಂಡ್ಲಿಗೆ 35 ರೂಪಾಯಿ ಅಂತ ಹೇಳಿದ್ರೆ ಆಯ್ತಾ. ನಾವಿದು
ಹೌದೇನು ತುಂಬ ದೊಡ್ಡದು ಅಲ್ಲ ನೋಡಿ, ಸೈಡಲ್ಲೇ ಉಂಟು, ಈಚೆ ಸೈಡಲ್ಲಿ. ದೊಡ್ಡದಿಲ್ಲ, ಹೆಚ್ಚು ಒಂದು ಮೀಡಿಯಮ್ ಸೈಜ್ ಅಷ್ಟೇ ಇರುವುದು. ಅದಕ್ಕೆ 35 ರೂಪಾಯಿ ಅಂತ ಹೇಳಿದರು. ಮತ್ತು ಇದೆಲ್ಲ ಮಿಕ್ಸ್ ಮೀನು, ಗೋರೆ ಮೀನು, ಆಮೇಲೆ ಬೇರೆ ಮೀನೆಲ್ಲ ಮಿಕ್ಸ್ ಇದೆ ಇದರಲ್ಲಿ.
ನಾವೊಂದು 100 ರೂಪಾಯಿದು ಬೇರೆ ಬೇರೆ, 50-50 ರೂಪಾಯಿದು ಬೇರೆ ಬೇರೆ ತಗೊಳ್ತು. ನೋಡಿ, ಹೆಚ್ಚು ಹಾಕೋದಿಲ್ಲ, ಸ್ವಲ್ಪನೇ ಹಾಕೋದು. ಮತ್ತು ಮೀನು ಅಷ್ಟು ಫ್ರೆಶ್ ಇಲ್ಲ, ಬಟ್ ಏನು ಮಾಡಲಿಕ್ಕಿಲ್ಲ, ಮೀನು ತಿನ್ನಬೇಕಲ್ಲ ಅಂತೇಳಿ ತಗೊಳ್ಬೇಕು.
ಮಳೆಗಾಲದಲ್ಲಿ ಮತ್ತು ತುಂಬ ಫ್ರೆಶ್ ಮೀನು ಸಿಗೋದಿಲ್ಲಲ್ಲ, ಹಾಗಾಗಿ ತೊಗೊಂಡಿದ್ದು. ಆ ಗೊಂಡ್ಲು ಮೀನು ತೋರಿಸ್ತೆ ನೋಡಿ, ಈ ಸೈಡಲ್ಲಿ ಉಂಟದು. ಅದು ಶಾಕ್ ಆಯ್ತು ನನಗೆ, ಅದು ರೇಟ್ ಅವರು ಒಂದಕ್ಕೆ 35 ರೂಪಾಯಿ ಅಂತ ಹೇಳಿದ್ದು ನೋಡಿ, ಶಾಕ್ ಆಯಿತು.
ತುಂಬ ಜನ ಮತ್ತೆ ತಗೊಳ್ತಾ ಇದ್ರು.
ಹೌದು, ನಾವು ತಗೊಳ್ಳುವಾಗನೇ ತುಂಬ ಜನ ಬಂದರು, ಎಲ್ಲರೂ ಫುಲ್ ಖಾಲಿಯಾಗಿ ಅಷ್ಟೇ ಉಳಿದಿದೆ ಈಗ. ಆದರೂ ಅವನು ಒಂದು ಹೆಚ್ಚಿಗೆ ಹಾಕೋದಿಲ್ಲ ಮಾತ್ರ.
ತುಂಬ ಮತ್ತು ತುಂಬ ಸಣ್ಣ ಸೈಜಲ್ಲ, ಸ್ವಲ್ಪ ಮೀಡಿಯಮ್ ಇತ್ತು ಸೈಜ್, ಸಣ್ಣ ಸಣ್ಣದಲ್ಲ ನೋಡಿ.
ನೋಡಿ, ಎಲ್ಲ ಕೈಯಲ್ಲಿ ಇಟ್ಕೊಂಡಿದ್ರು ನೋಡಿ. ನಾವು ಬೇರೆ ಬೇರೆ ತಗೊಳ್ತು. ಹಾಗೆ ಇದು ನೋಡಿ, ಸಂಜೆ ನಾವು ವಾಕಿಂಗ್ ಬರುವಾಗ ಅಲ್ಲಿ ಬೀಜ ಹಾಕ್ತಾಯಿದ್ರು. ಒಂದು ಕಡೆ ಬೀಜ ಹಾಕ್ತಾಯಿದ್ರು, ಇನ್ನೊಂದು ಕಡೆ ನಾಟಿ ಮಾಡ್ತಾಯಿದ್ರು.
ಮಿಷನ್ ನಾಟಿ ಮಾಡ್ತಿದ್ರ.
ಅಂದರೆ ಹೆಚ್ಚಿನ ಕಡೆಯಲ್ಲೆಲ್ಲ ಮೆಷಿನಲ್ಲಿ ಇದು ಮ್ಯಾಟ್ ನಟ್ಟಿ ಮಾಡ್ತಾರೆ, ಆದರೆ ಇಲ್ಲಿ ಇವರು ಇವ್ರ ಗದ್ದೆಗೆ ಬೀಜ ಹಾಗೇನೆ ಬಿತ್ತನೆ ಮಾಡ್ತಾ ಇದ್ದಾರೆ. ಎರಡೂ ಚೆನ್ನಾಗಿ ಮೊದಲೆಲ್ಲ ಹೀಗೇನೆ ಮಾಡ್ತಾಯಿದ್ರು, ಈಗ ಮಾತ್ರ ಮೆಷಿನ್ ನಟ್ಟಿ.
ನೋಡಿ, ನಾವಲ್ಲಿ ಗದ್ದೆಯಲ್ಲಿ ಇಳ್ಕೊಂಡು ಹೋಯ್ತಾ ತುಂಬ ದೂರ, ಹಾಗಾಗಿ ಈಗ ರಿಟರ್ನ್ ಬರ್ತಾ ಇತ್ತು.
ತುಂಬ ನೀರಿದ್ದಿತ್ತು ಅಲ್ಲಿ, ಮತ್ತೆ ಹುಲ್ಲೆಲ್ಲ ಇತ್ತಲ್ಲ, ನಮಗೆ ಹೆದರಿಕೆ ಆಯ್ತು, ಕಾಲು ಹಾಕ್ಲಿಕ್ಕೆ ಆಗೋದಿಲ್ಲ ಎಂತಾದರೂ ಇದ್ದರೆ ಅಂತ. ಮತ್ತೆ ಮನೇಲಿ ಬೈಸ್ಕೊಳ್ಬೇಕಾಗತ್ತಲ್ಲ ನಾವು. ಹಾಗಾಗಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಮಾತ್ರ ಇದ್ದು ನಾವು ಈಚೆ ಬಂತು. ನೋಡಿ, ಅದು ಬೇರೆ ಒಬ್ಬರ ಮನೆ.
ಅವ್ರ ಮನೆ ದಾರಿಯಿಂದ ಬಂದರೆ ನಮಗೆ ಶಾರ್ಟ್ ಕಟ್, ಹಾಗಾಗಿ ಅಲ್ಲಿ ಅವ್ರ ಮನೆ ದಾರಿಯಿಂದ ಬಂತು. ಇಲ್ಲಿದ್ರೆ ಪುನಃ ಅಲ್ಲಿವರೆಗೆ ಹೋಗ್ಬೇಕು ನೋಡಿ, ನೀವು ಕಾಣತ್ತಲ್ಲ, ಅಷ್ಟು ದೂರ ವಾಪಸ್ ಹೋಗ್ಬೇಕಾ.
ಗದ್ದೆ ತುಂಬ ತುಂಬ ನೀರಿದ್ದಿತ್ತು. ಆ ದಿವಸ ನಿನ್ನೆ ತುಂಬ ಮಳೆ ಬಂದಿತ್ತಾ, ಹಾಗಾಗಿ ನೋಡಿ
ಇದೆಲ್ಲ ನಾಟಿ ಮಾಡಿದ್ದು ನೋಡಿ, ಅಷ್ಟು ಕಾಣಿಸೋದಿಲ್ಲ, ಯಾಕಂದರೆ ಪುಟ್ಟ ಪುಟ್ಟ, ಅದಕ್ಕೆ
ಮೆಷಿನ್ ನಟ್ಟಿ ಅದು ಸಣ್ಣ ಸಣ್ಣ ಸಸ್ಯ, ಹಾಗಾಗಿ ಕಾಣಿಸೋದಿಲ್ಲ.
ಎಲ್ಲ ಗದ್ದೆ ನಾಟಿ ಮಾಡಿದರು.
ನೋಡ್ಲಿಕ್ಕೆ ಈಗ ತುಂಬ ಚಂದ ಕಾಣ್ತಾ ಉಂಟು.
ನೋಡಿ.
ನೋಡಿ, ಅವ್ರ ಮನೆ ಹತ್ರ ಬಂತು ನಾವು. ಆಚೆ ಬದಿಗೆ ನಾಟಿ ಮಾಡ್ತಾಯಿದ್ರು. ಹಾಗೆ ಬರುವಾಗ ನೋಡಿ, ಇದೊಂದು ನಮಗೆ ಹಣ್ಣು ಸಿಕ್ತು. ಇದ್ರ ಹೆಸರು
ಇದು ಕೆಸ್ಕೂರ್ ಹಣ್ಣು.
ತಿಂತಾರೆ ಮತ್ತೆ, ಒಳ್ಳೆ ಇರ್ತದೆ ತಿನ್ನಲಿಕ್ಕೆ.
ಕೆಸ್ಕೂರ್ ಹೂವು ಗೊತ್ತಿರ್ಬೋದಲ್ಲ, ಅದರದ್ದು ಹಣ್ಣು ಇದು ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ನೋಡಿ, ನಾವು ಹೀಗೆಲ್ಲ ಕೂತ್ಕೊಂಡು ಏನು ವಿಡಿಯೋ ಮಾಡ್ತಿತ್ತಂದರೆ, ಅದು ಈಗ ಯೂಟ್ಯೂಬಲ್ಲಿ ಫೇಮಸ್ ಆಗಿ ಇದೆ. ಅರಿಶಿನ ಹಾಕಿ ಈ ಥರ ಗ್ಲಾಸ್ ಮೇಲೆ ಅರಿಶಿನ ಹಾಕಿ ಅದು ಬೀಳೋದು ಚೆನ್ನಾಗಿ ತೋರುತ್ತಲ್ಲ, ಆ ವಿಡಿಯೋನ ನಾವು ಮೂರು ಜನ ಕೂತ್ಕೊಂಡು ಮಾಡ್ತಾ ಇತ್ತೈತ. ನೋಡಿ, ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಕುಂಕುಮನ ಯೂಸ್ ಮಾಡ್ತು. ನೋಡಿ, ಚೆನ್ನಾಗಿ ಬಂದಿದೆ ಇದು. ಈಗ ಎಲ್ಲ ಮುಗೀತು ನೋಡಿ, ಈ ಥರ ಮಾಡಿ ಮಾಡ್ತಾ ಇದ್ದಿತ್ತು. ಫೈನಲಿ ಒಳ್ಳೆ ಬಂತು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.